ಏ ಈಕಿನ ಇದ ನೋಡು ಸಾಹೇಬ್ರ ಮನಿ. ನಾ ಅಂತೂ ಒಳಗ್ ಬರಂಗಿಲ್ಲ, ನೀವ ಹೋಗ್ರಿ. ನನಗಂತೂ ಸಾಹೇಬ್ರಿಗೆ ನೋಡಿದ್ರೆ ನಡಗ ಬರ್ತೈತಿ.
ಅಯ್ಯೋ, ಇದೇ ಏನ್ರಿ ಸಾಹೇಬ್ರ ಮನಿ? ಎಷ್ಟು ದೊಡ್ಡದೈತಲ್ರಿ ಇದು ಮನಿ. ಹಾ, ರೀ ನೀವ್ ಯಾಕೆ ಹೆದರ್ತೀರಿ? ಸುಮ್ನ ನನ್ನ ಹಿಂದ್ ಬರ್ರಿ ನೀವು, ನಾನ್ ಮಾತಾಡ್ತೇನ್ರಿ ಸಾಹೇಬ್ರ ಜೋಡಿ.
ಅವ್ವ, ಏನ್ ಮನಿ ಬೇ, ಏನ್ ಮನಿ ಬೇ ಅವ್ವ ಇದು? ಏನ್ ಬೇ ಮನಿ ಅರಮನೆ ಆಗತ್ತಿಲ್ಲ ಇದು. ಅಬ್ಬಾ ಬಾ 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 ಬಾ. ಅವ್ವ ನೋಡ್ ಬೇ ನೋಡು, ಎಂತ ದೊಡ್ಡ ಮನಿ ಐತ್ ನೋಡ್ ಬೇ ಅವ್ವ ಇದು. ಅವ್ವ, ಇಂಥ ಮನಿ ನಾನು ಒಟ್ಟ ನೋಡಿದಿಲ್ ಬೇ ನಾನು.
ಏ ಅಪ್ಪಿ, ಯಾರು ನೀನ? ಯಾರ್ ಬೇಕು ನಿನಗ? ನಡಿಪ ನಡಿ, ಹೊರಗ್ ನಡಿಪ. ಈಗ ಸಾಹೇಬ್ರ ಬರೋ ಟೈಮ್ ಆತ, ನಡಿ ಹೊರಗ್ ನಡಿ.
ಬೇ ಅವ್ವ, ನೀನ ಲಘು ಬಾ ಬೇ, ಅಲ್ಲೇನಂತ ಏನ್ ಮಾಡಕತ್ತಿ? ಹ್ಮ್, ಈಗ ಸಾಹೇಬ್ರ ಬರೋ ಟೈಮ್ ಆತಂತೆ.
ಅಯ್ಯೋ ರೀ, ಅಷ್ಟ್ ಯಾಕೆ ಹೆದರಾಕತ್ತೀರಿ? ನಮ್ಮ ಮುಂದ್ ಹೋಗಿನಿ ನನಗರ ಬಿಡ್ರಿ ನೀವು. ಹ್ಮ್ ನಮಸ್ಕಾರ ರೀ ಮೇಡಮ್ ಅವ್ರ, ನಾವು ಸಾಹೇಬ್ರಿಗೆ ಭೇಟಿ ಆಗಕ್ ಬಂದೀವ್ರಿ. ಮತ್ತ ನಮ್ಮ ಮನೆಯವರು ಕಂಪ್ನಿ ಕೆಲಸ ಮಾಡಾಕತ್ತು ಬಾಳ ವರ್ಷ ಆತ್ರಿ. ಅವ್ರು ಹೊರಗ ಮಾಡಾಕತ್ತೀರಿ. ಈಗ ನಾವು ಹೊರಗ್ ಕೆಲಸ ಮಾಡೋರ್ಗೆ ಒಳಗ್ ಕರ್ಕೊಂಡ್ ಕೆಲಸನ ಪರ್ಮನೆಂಟ್ ಮಾಡಾಕತ್ತಾರಂತಲ್ರಿ. ಅದಕ್ಕ ರೀಪ ಈಗ ನಮ್ಗ ಗೊತ್ತಾಗಿ ಎರಡ್ ತಿಂಗಳಾತ್ರಿ. ಅದಕ್ಕ ನಾವು ಸಾಹೇಬ್ರಿಗೆ ಭೇಟಿಯಾಗಿ ಮತ್ತ ನನ್ ಗಂಡನ ಒಳಗ್ ಕರ್ಕೊಂಡ ಕೆಲಸ ಪರ್ಮನೆಂಟ್ ಮಾಡ್ಕೋರಿ ಅಂತ ಹೇಳಿ ಕೇಳಾಕ್ ಬಂದೀವ್ರಿ. ಆ ಸಾಹೇಬ್ರನ್ನ ಭೇಟಿ ಆಗ್ಬೇಕ್ರಿಪ್ಪ ಮತ್ ನಾವು. ಏನ್ರಿ ಸಾಹೇಬ್ರಿಗೆ ಭೇಟಿ ಆಗ್ಬೇಕ್ರಿ ನೀವು? ಆ, ಸಾಹೇಬ್ರಿಗ ಭೇಟಿ ಆಗ್ಬೇಕಂದ್ರ ಅಲ್ಲೇ ಕಂಪ್ನಿ ಕಡೆನ ಹೋಗ್ರಿ, ಅಲ್ಲೇ ಬರ್ತಾರ ಈಗ ಸಾಹೇಬ್ರ, ಅಲ್ಲೇ ನೀವು ಕೇಳ್ಕೊಂತ್ರಿ. ಹಿಂಗೆಲ್ಲ ಮನಿ ಮಠ ಬರ್ಬಾರ್ದ್ರಿ. ಹ್ಮ್ ಇಲ್ಲ ರೀ ಮೇಡಮ್, ನಾವಲ್ಲಿ ಹೋಗಿದ್ದೀರಿ ಕಂಪ್ನಿ ಕಡೆ. ಮತ್ತ ನಮ್ಕಿನ ಮುಂದ ಕೆಲಸ ಮಾಡಿದವರು ಬಾಳ ಮಂದಿ ಅದಾರ್ರಿ. ಅವ್ರ ನಮಗ ಸಾಹೇಬ್ರಿಗೆ ಭೇಟಿಯಾಗಿ ಮಾತಾಡಕ ಬಿಡವಲ್ರಿ. ಅದಕ್ಕ ನಾವ್ ಮನಿ ಕಡೆ ಬಂದಿರಿ. ನಮ್ಮ ಮನೆಯವ್ರಿಗೆ ಹೋಗಂದಿರಿ ನಾನ. ನಮ್ಮ ಮನೆಯವ್ರಿಗೆ ಏನ ಸಾಹೇಬ್ರು ನೋಡೋದ್ರಾಗ ಹೆದರಿಕ್ ಬರ್ತೈತಂತ್ರಿ. ಅದಕ್ಕ ಮತ್ತ ನಮ್ ಪರಿಸ್ಥಿತಿನು ಬಾಳ ವಜ್ಜೆ ಐತ್ರಿಪ್ಪ. ನಾವ್ ಬಾಳ ಬಡವ್ರ ಅದೀರಿ. ಅದಕ್ಕ ಸ್ವಲ್ಪ ಸಾಹೇಬ್ರು ಭೇಟಿಯಾಗಿ ಮತ್ ಮಾತಾಡಿ ಹೋದ್ರ ನನ್ ಗಂಡಗ ಕಂಪ್ನ್ಯಾಗ ಒಳಗ್ ಕರ್ಕಂದ ಕೆಲ್ಸ ಪರ್ಮಿಟ್ ಮಾಡಿದ್ರಂದ್ರ ಚಲೋ ಆಕತಿ ಅಂತೇಳಿ ನಾನ ಬಂದಿನ್ರಿ ನನ್ ಗಂಡನ್ ಕರ್ಕಂದ. ಅಲ್ವಾ, ನಾನ್ ನಿನಗ್ ಹೇಳೋದ್ ಅರ್ಥ ಆಕತ್ತೋ ಇಲ್ಲ? ನೀನ್ ಅಲ್ಲೇ ಹೋಗ ನಿನ್ ಗಂಡ ಕರ್ಕಂದ ಕಂಪ್ನಿ ಕಡೆ. ಈಗ ಸಾಹೇಬ್ರು ಬರ್ತಾರ, ಅಲ್ಲೇ ಅಲ್ಲೇ ಭೇಟಿಯಾಗಿ ಅಲ್ಲೇ ಮಾತಾಡುವಂತ್ರಿ.
ಏಯ್, ಯಾರದ ಬಾಯ್ ಮಾಡೋದೆ?
ಹ್ಮ್ ಸರ, ಇವ್ರು ನಿಮಗ ಭೇಟಿಯಾಗಕ್ ಬಂದಾರ್ರಿ. ನಾನ್ ಹೇಳಾಕತ್ತೀನ್ರಿ ಅವ್ರಿಗೆ ಆಗಲ್ ಸೂಟು, ಅಲ್ಲಿ ಹೋಗ್ರಿ ಕಂಪ್ನಿ ಕಡೆ, ಈಗ ಬರ್ತಾರ ಸಾಹೇಬ್ರ, ಅಲ್ಲೇ ಕಂಪ್ನಿ ಕಡೆ ಮಾತಾಡುವಂತ್ರಿ ಅಂತ ಹೇಳಿ. ಆದ್ರೂ ಇವ್ರು ಕೇಳಿರ್ರಿ, ಇಲ್ಲೇ ನಿಂತಾರ ನೋಡ್ರಿ.
ಅವ್ವ ನೋಡ್ ಬೇ ಅವ್ವ, ಸಾಹೇಬ್ರ ಹೆಂಗದಾರ?
ಸಾಹೇಬ್ರ ಸ- ಸಾಹೇಬ್ರ ನಮಸ್ಕಾರ ರೀ.
ಹಾ ಹಾ ನಮಸ್ಕಾರ ನಮಸ್ಕಾರ. ಹಾ, ಇವರೆಲ್ಲ ಯಾರು? ಹಾ, ಮತ್ತೆ ನೀ ಕಂಪ್ನಿಗೆ ಹೋಗಿ ಕೆಲಸ ಮಾಡೋದ್ ಬಿಟ್ಟು ಇಲ್ಲೇನ್ ಮಾಡಕತ್ತಿ?
ಆ, ನಮಸ್ಕಾರ ರೀ ಸಾಹೇಬ್ರ. ನಾನು ಇವ್ರ ಹೆಂಡತಿ ರೀ, ಇವೆರಡು ನನ್ನ ಮಕ್ಳು ರೀ. ಸಾಹೇಬ್ರ, ಇವ್ರು ನಿಮ್ಮ ಕಂಪ್ನ್ಯಾಗ ಕೆಲಸ ಮಾಡಕತ್ತ ಭಾಳ ವರ್ಷ ಆತ್ರಿ. ಮತ್ತ ಭಾಳ ವರ್ಷಲಿಂತ ಹೊರಗ ಕೆಲಸ ಮಾಡ್ದವ್ರಿಗೆ ಈಗ ಒಳಗ್ ಕರ್ಕೊಂಡ್ ಏನ ಪರ್ಮನೆಂಟ್ ಮಾಡಾಕತ್ತೀರಂತಲ್ರಿ ಸಾಹೇಬ್ರ. ಮತ್ತ ಇವ್ರಿಗೂ ಒಳಗ್ ಕರ್ಕೊಂಡ ಕೆಲಸ ಪರ್ಮನೆಂಟ್ ಮಾಡ್ರಿಪ್ಪ. ನಮ್ಗ ಭಾಳ ಕಷ್ಟ ಐತ್ರಿ, ನಮ್ದು ಜೀವನ ನಡ್ಸೋದ್ ಭಾಳ ವಜ್ಜೆ ಆಗೇತ್ರಿ. ಈಗ ಇವ್ರೊಬ್ರು ದುಡಿಬೇಕ್ರಿ, ನಮ್ ಜೀವನ ನಡಿಬೇಕ್ರಿ. ಅದ್ರಾಗ ಎರಡು ಮಕ್ಳು ಅದಾವ್ರಿ. ಆ ಮನಿ ಬಾಡಿಗೆ ಕಟ್ಬೇಕ್ರಿ. ಮತ್ತ ಈಗ ಮನಿ ಬಾಡಿಗೆ ಕಟ್ಟಿದ್ರ ರೇಷನ್ಗಿಲ್ರಿ, ರೇಷನ್ ತಂದ್ರ ಮನಿ ಬಾಡಿಗೆ ಕಟ್ಟಾಕಿಲ್ರಿ. ಆ, ನಮ್ದು ಬಾಳ ಪ ಬಡತನ ಪರಿಸ್ಥಿತಿ ಐತ್ರಿ. ಎರಡ ಕಟ್ಕೊಂಡ್ ಮಕ್ಳನ್ನ ಜೀವನ ಮಾಡೋದ್ ಬಾಳ ವಜ್ಜೆ ಆಗ್ಬಿಟ್ಟೈತ್ರಿ. ಮತ್ತ ನಿಮಗ್ ಪುಣ್ಯ ಬರ್ತೈತ್ರಿ, ಇವ್ರಿಗೆ ಒಳಗ ಕರ್ಕೊಂಡ ಪರ್ಮಿಟ್ ಮಾಡ್ಕೋರಿಪ್ಪ ಕೆಲ್ಸಕ್ಕ.
ಇಲ್ಲಮ್ಮ ಇಲ್ಲ, ಹಂಗ ಒಮ್ಮೆ ಪರ್ಮನೆಂಟ್ ಮಾಡಾಕ ಬರಂಗಿಲ್ಲ. ಆಮ್ಯಾಗ ನೋಡುವ, ನಿನ್ ಗಂಡ ಕೆಲಸ ಮಾಡಾಕ ಈಗ ಬರೀ ಹನ್ನೊಂದು ವರ್ಷ ಆತೆ. ಆ ಇನ್ನೊಂದು ಮೂರು ವರ್ಷ ಹೋಗ್ಲಿ, ಆಮ್ಯಾಗ ನೋಡುನಂತೆ.
ಅಯ್ಯೋ ಸಾಹೇಬ್ರ, ಹಂಗ ಅನ್ಬ್ಯಾಡ್ರಿ, ನಿಮ್ಮ ಕೈ ಮುಗಿತೀನ್ರಿಪ್ಪ. ಆ ಮಲ್ರಿ, ಇವ್ರನ್ನ ಮತ್ತ ಒಳಗ್ ಕರ್ಕೊಂಡ ನೀವು ಪರ್ಮಿಟ್ ಮಾಡಿನಂದ್ರ ಚಲೋ ಆಕತ್ರಿ. ನಮ್ದು ಬಾಳ ಅಂದ್ರ ಬಾಳ ಕಷ್ಟದ ಪರಿಸ್ಥಿತಿ ಐತ್ರಿ ನಮ್ದು. ಮತ್ತ ಈಗ ಹುಡುಗರು ಸಣ್ಣ, ಮುಂದ ದೊಡ್ಡವ್ರಿ, ಅವಕ್ಕೂ ಶಾಲಿ ಸಂಬಂಧ ಮಾಡೋದಿರ್ತತ್ರಿ ಎಲ್ಲಾ ಖರ್ಚ. ಈಗ ನೋಡಿದ್ರಿ ಇವ್ರೊಬ್ರ ದುಡಿಯೋದ್ರಿ. ಮತ್ತ ನಿಮಗ್ ಬಾಳ ಪುಣ್ಯ ಬರ್ತೈತ್ ನೋಡ್ರಿಪ್ಪ, ಇವ್ರಿಗೆ ಒಳಗ್ ಕರ್ಕೊಂಡ್ ನೀವು ಪರ್ಮನೆಂಟ್ ಮಾಡ್ಕೊಂಡ್ರಿ ಅಂದ್ರ ಕೆಲ್ಸಕ್ಕ.
ಇಲ್ಲಮ್ಮ ಇಲ್ಲ, ಹಂಗ ಆಗೋದಿಲ್ಲ. ನಿನ್ ಗಂಡನಕ್ಕಿಂತ ಮುಂಚೆ ಅಮ್ಮ ಕಂಪನ್ಯಾಗ ಕೆಲಸ ಮಾಡ್ರು ಬಾಳ ಮಂದಿ ಅದಾರಮ್ಮ. ಅವ್ರಿಗೆಲ್ಲ ಪರ್ಮನೆಂಟ್ ಮಾಡ್ಕೊಂಡ್ಮ್ಯಾಗ ಇವ್ರಿಗೆಲ್ಲ ನಾವು ಪರ್ಮನೆಂಟ್ ಮಾಡ್ಕೊಂತೀವಮ್ಮ.
ಸಾಹೇಬ್ರೆ, ಹಂಗನ್ಬ್ಯಾಡ್ರಿ ಸಾಹೇಬ್ರೆ. ಸಾಹೇಬ್ರೆ, ನಮ್ಮಪ್ಪಾಗ ಕೆಲಸ ಕೊಡ್ರಿ ಸಾಹೇಬ್ರೆ ನೀವು. ಸಾಹೇಬ್ರೆ, ಅವತ್ತು ಮುಂದೆ ನಾವು ಸಾಲಿ ಕಲಿಬೇಕ್ರಿ ಸಾಹೇಬ್ರೆ. ನಮ್ಮಪ್ಪಾಗ ಪರ್ಮಿಟ್ ಮಾಡ್ಕೋರಿ ಸಾಹೇಬ್ರೆ. ಸಾಹೇಬ್ರೆ, ಹಂಗ ಮಾಡ್ಬೇಡ್ರಿ ಸಾಹೇಬ್ರೆ.
ಏ ಹೇಳ್ಪ, ಮ್ಯಾಗ ಹೇಳ, ಹಂಗೆಲ್ಲ ಮಾಡ್ಬಾರ್ದು. ನಿನ್ನ ಶಾಲಿ ಕಲಿಬೇಕಲ್ಲ. ಹ್ಮ್ ಆತ್ಪ ಆತ, ನಾ ನಿಮ್ಮ ಅಪ್ಪಗ ಕೆಲಸ ಕೊಡ್ತೀನಿ. ಹೇಳಪ್ಪ ಮ್ಯಾಗ ಹೇಳ, ಹಂಗ ಮಾಡ್ಬಾರ್ದು.
ಅವ್ವ, ಮತ್ತೆ ನೀನು ಚಿಂತೆ ಮಾಡ್ಬೇಡಿ ಅವ್ವ. ಆ, ಮತ್ತೆ ನೋಡಲ್ಲಿ ಸಾಹೇಬ್ರೆ ಅಪ್ಪಾಗಿನ ಕೆಲಸ ಕೊಡ್ತಾರಂತೆ. ಆ, ಅವ್ವ ಅವ್ವ, ಮತ್ತೆ ನೀ ಹೇಳ್ದಂಗ ಅಪ್ಪಾಗ ಐತಲ್ಬೆ ಸಾಹೇಬ್ರೆ ಪರ್ಮಿಟ್ ಮಾಡ್ಕೊಂತಾರಂತ ಬೇ ಅವ್ವ.
ಹೌದಪ್ಪ, ನಾನೈತಲ್ಲ ನಿಮ್ಮ ಅಪ್ಪಾಗ ಪರ್ಮನೆಂಟ್ ಮಾಡ್ಕೊಂತೀನಿ, ಹಂಗ ಕೆಲಸ ಕೊಡ್ತೀನಿ. ಆ, ಮತ್ತ ನೀ ಐತಲ್ಪ, ನೀನ ಚಂದಾಗ್ ಸಾಲಿ ಕಲಿಬೇಕಾ?
ಹ್ಞೂನ್ರಿ ಹ್ಞೂನ್ರಿ ಸಾಹೇಬ್ರೆ, ನಾನು ಚಂದಾಗ್ ಸಾಲಿ ಕಲಿತೇನ್ರಿ ಸಾಹೇಬ್ರೆ.
ಏನು ನಿನ್ ಮಗ ಬಂಗಾರ ಇದ್ದಂಗ ಅದಾನಪ್ಪ. ಇವಂಗ ಶಾಲಿ ಕಲಿಬೇಕನ್ನೋ ಆಸೆ ಬಾಳ ಐತಿ. ಇವಂಗ ನೋಡಿದ್ರೆ ನಂದ ನೆನಪ್ ಮತ್ತ ನನಗೆ. ನಾನು ಸಣ್ಣವಿದ್ದಾಗ ಇಷ್ಟ ಕಷ್ಟಪಟ್ಟ ಹಿಂಗ ಶಾಲಿ ಕಲಿಬೇಕನ್ನೋ ಆಸೆ ಇಟ್ಕೊಂಡೆ ನಾನು ಓದಿದ್ಯಾ ಬರಿದ್ಯಾ, ನಾನು ದೊಡ್ಡ ಸಾಹೇಬ ಆದ್ಯಾ. ಹ್ಮ್ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನೀ ನಾಳೆ ಐತಲ್ಲ ಹಿಂದಿನ ಗೇಟ್ ನಿಂತ್ರ ಬಾ ನೀನ್, ನಾನ್ ನಿನಗ ಪರ್ಮನೆಂಟ್ ಲೆಟರ್ ಬರ್ದು ಕೊಡ್ತೇನಿ. ಆಂಪ, ನೀನು ಚಿಂತೆ ಮಾಡಕ್ ಹೋಗ್ಬೇಡ. ಮತ್ತ ನಿನ್ ಮಕ್ಕಳಿಗೆಲ್ಲ ಚಂದಾಗಿ ನೋಡ್ಕೋ, ನಿನ್ ಹೆಂಡತಿಗೆ ನೀನು ಚಂದಾಗಿ ನೋಡ್ಕೋ. ಹಾ, ನಾಳೆ ತೆಪ್ಪಲಂಗ ಬರ್ತೀಯಾ?
ಸಾಹೇಬ್ರ, ನಿಮ್ಗ ಏಳು ಕೋಟಿ ಪುಣ್ಯ ಬಂತ್ರಿಪ್ಪ. ನನ್ ಗಂಡಗ ಒಳಗ್ ಕರ್ಕೊಂಡ ಕೆಲ್ಸಕ್ಕ ಪರ್ಮನೆಂಟ್ ಮಾಡ್ಕೊಂತೀನಿ ಅಂದ್ರಲ್ರಿ, ಆ, ನಮಗ ಬಾಳ ಖುಷಿ ಆತ್ ನೋಡ್ರಿ.
ಸಾಹೇಬ್ರ, ಭಾಳ ಚಲೋ ಆತ್ರಿಪ್ಪ, ನನಗೆ ನೀವು ಪರ್ಮಿಟ್ ಮಾಡ್ಕೊತ ನಿಂತಿದ್ದೆ. ಸಾಹೇಬ್ರೆ, ನನ್ನ ಜೀವ ಇರೋವರೆಗೂ ನಾ ನಿಮ್ಮ ಋಣ ಮರಂಗಿಲ್ರಿ.
ಹ್ಮ್ ಆತ್ ತಗೋರಿ ಸಾಹೇಬ್ರ, ಇವ್ರಿಗೆ ನಾಳೆ ಕಳಿಸ್ತೀನ್ರಿ. ಆ ರೀ ಹೋಗೋಣ್ರಿ ಈಗ. ಬಾರ್ಪ ಹೋಗಂಬ ಮಗನ, ಹೋಗಂಬರ್ರಿ ಮನಿಗೆ.
ತಡಿಮಾ ತಡಿ, ಹೋಗ್ಬೇಡ, ಇದನ್ ತಗೋಮ.
ಅಯ್ಯೋ ಸಾಹೇಬ್ರ, ಆ, ಇದೆಲ್ಲ ಬ್ಯಾಡ್ರಿ. ಮತ್ತ ನನ್ ಗಂಡಗ ಒಳಗ ಕರ್ಕೊಂಡ ಪರ್ಮನೆಂಟ್ ಮಾಡ್ಕೊಂತೀನಿ ಅಂದ್ರಲ್ರಿ ಕೆಲ್ಸಕ್ಕ, ಅಷ್ಟ ಸಾಕ್ರಿ. ಈ ನಿಮ್ ಋಣನ ನಾನು ಏಳೇಳು ಜನಕ್ಕೂ ಮರಂಗಿಲ್ರಿ.
ಇರ್ಲಿ ತಗೋಮ್ಮ, ಏನಾಗೋದಿಲ್ಲ. ನೋಡಮ್ಮ, ನಿನ್ ಇಬ್ರು ಮಕ್ಳು ಬಂಗಾರ ಇದ್ದಂಗ ಅದಾವು. ಅವ್ರಿಗೆ ಹೊಟ್ಟಿ ತುಂಬಾ ತಿನಸಮ್ಮ, ಏನಾರ ಅವ್ರಿಗೆ ಚಂದಾಗಿ ಶಾಲಿ ಕಲಿಸ್ಮ. ಆಮ ಹಾ, ನೀ ನೋಡಪ್ಪ, ನಾಳೆ ಬಾ, ನಾನ್ ನಿನಗ ಪರ್ಮಿಟ್ ಮಾಡ್ಕೊಂತೀನಿ. ಹ್ಮ್, ನೀ ಹೋಗ್ರಮ್ಮ ಈಗ, ನೀ ಹೋಗ್ ಬರ್ತೀರಾ ಅಮ್ಮ?
ಸಾಹೇಬ್ರೆ, ಆ, ಆ, ಸಾಹೇಬ್ರೆ, ನಾ ಹೋಗಿ ಬರ್ತೀರಿ ಸಾಹೇಬ್ರೆ.
ಏ ಈಕಿನ ಏನ ಇದು ದೊಡ್ಡ ಪವಾಡ ಆತಲ್ಲ, ನಾನು ಅನ್ಕೊಂಡಿದ್ದಿಲ್ಲ ನನಗೆ ಸಾಹೇಬ್ರು ಒಪ್ಕೊಂತಾರೆ, ನನಗೆ ಪರ್ಮಿಟ್ ಮಾಡ್ಕೊಂತಾರ ಅಂತ ಹೇಳಿ. ನಾನು ಸಾಹೇಬ್ರಿಗೆ ನೋಡಿ ಗಡ ಗಡ ನಡ್ಗೋವ. ಆದ್ರೆ ಸಾಹೇಬ್ರ ಬಗ್ಗೆ ನನಗೊಂದು ಮಾತು ಗೊತ್ತಾತಿವತ್ತೆ. ಆ ಮತ್ತೆ ಸಾಹೇಬ್ರ ಭಾಳ ಚಲೋ ಅದಾರ ನೋಡ.
ಅಯ್ಯೋ ಹೌದ್ರಿ, ನಿನ್ ರಾತ್ರಿ ನೀವು ನಿಮ್ ಸಾಹೇಬ್ರ ಬಗ್ಗೆ ಹೇಳಿದ್ ಕೇಳಿ ನನಗೂ ಬಾಳ ಹೆದರಿಕೆ ಆಗಿತ್ರಿ. ಮತ್ತ ನಾವ್ ಮುಂಜಾನೆ ಅವ್ರ ಮನಿಗ್ ಹೋದ್ರ ಎಲ್ಲಿ ಮನಿ ಒಳಗ್ ಬಿಟ್ಕೊಂತಾರ ಇಲ್ಲ, ಮತ್ತ ಅವ್ರ ನಮ್ ಜೋಡಿ ಮಾತಾಡ್ತಾರ ಇಲ್ಲ ಅಂತೇಳಿ ಬಾಳ ಹೆದರಿಕೆ ಆಗಿತ್ರಿ. ಮತ್ತ ಅಲ್ಲಿ ಹೋದ್ಮೇಲೆ ಗೊತ್ತಾತ್ರಿ ನಿಮ್ ಸಾಹೇಬ್ರು ಹೆಂಗ್ ಅದಾರ ಅಂತೇಳಿ. ಆ ಸಾಹೇಬ್ರು ಬಾಳ ಚಲೋ ಅದಾರ್ರಿ. ಆ ಮತ್ತ ನಾವು ಏನ್ರಿ ಬಿ ಫಾತಿಮಾ ಮತ್ತ ಹತ್ತಿ ಮತ್ತೂರ್ ದ್ಯಾಮಮ್ಮ ಕೋಡಿ ಬಸವಣ್ಣನ ಮೇಲೆ ಭರವಸೆ ಇಟ್ಕೊಂಡು ಹೋದಿರ ಅವ್ರ ಮನಿಗೆ. ಮತ್ ನಾವ್ ಹೋಗಕಿನ ಮುಂಚೆಗನ ದೇವ್ರ ಅವ್ರ ಮನಸ್ನ್ಯಾಗ ಹೋಗ್ಕ ನಮ್ಗ ಒಳ್ಳೇದ್ ಮಾಡಾಕ್ ಹಚ್ಚಿದಾರೆ. ಆ ಮತ್ತ ಅಲ್ರಿ, ಜಗತ್ನಾಗ ಯಾರು ಕೆಟ್ಟರಂಗಿಲ್ರಿ, ಎಲ್ಲಾರು ಒಳ್ಳೆಯರ ಇರ್ತಾರ್ರಿ. ಮತ್ತ ಒಳ್ಳೆಯರ ಅದಾರ ಅಂತಾನ ಮತ್ತ ಕಾಲ್ ಕಾಲಕ್ ಮಳಿ ಕಾಲ್ ಕಾಲಕ್ ಬೆಳಿ ಆಗದ್ರಿ. ಆ, ಮತ್ತ ಅಂತ ಇಂತ ನಾವ್ ಅಲ್ಲಿ ಹೋಗಿದ್ದಕ್ಕನ ಚಲೋ ಆತ್ ಬಿಡ್ರಿ. ಆ ದೇವ್ರು ನಮಗ ಚಲೋದ ಮಾಡ್ದಾರೆ. ಹ್ಮ್. ಬರ್ರಿ ಬರ್ರಿ, ಮತ್ತ ನಾಳೆ ಬೆಳಿಗ್ಗೆ ನೀವು ಜಲ್ದಿನ ಹೋಗ್ರಿ. ಹೋಗಿ ಮತ್ತ ಸಾಹೇಬ್ರು ಭೇಟಿ ಆಗ್ರಿ, ಮತ್ತ ಅವ್ರು ಪರ್ಮನೆಂಟ್ ಮಾಡ್ಕೊಂತೀನಿ ಅಂದಾರಲ್ರಿ. ಬರ್ರಿ ಈಗ ಉಣನ್ರಿ ಎಲ್ಲಾರ. ಮತ್ತ ಹುಡುಗನ್ ಕರೀರಿ, ಹುಡುಗ ಎಲ್ಲಿ ಹೋತ ನೋಡ್ರಿ.
ಏ ಈಕಿನ ಏನ್ ನೀ ಏನ್ ಹೇಳಾಕತ್ತಿ? ಅಲ್ಲ, ಸಾಹೇಬ್ರ ನನಗ ಪರ್ಮಿಟ್ ಮಾಡ್ಕೊಂತಾರ ಅನ್ನೋದು ದೊಡ್ಡ ವಿಷಯ. ಈಗ ನಾ ಬೆಳಿಗ್ಗೆ ಲಘು ಹೇಳದೆ, ನಾ ಖುಷಿ ಒಳಗೆ ಇವತ್ತು ರಾತ್ರಿ ಮಕ್ಕಳಂಗನ ಇಲ್ಲ.
ಹ್ಮ್ ತಡ್ರಿಪ್ಪ, ಈ ಕುಸನ್ನ ಇಲ್ಲಿ ತಳಗ್ ಮಂಗಸ್ತೀನಿ ತಡ್ರಿ. ಅಲ್ರಿ ಮತ್ತ ಅವ ಎಲ್ಲದನ್ರಿ ದೊಡ್ಡವ?
ಅವ್ವ, ಇನ್ಮ್ಯಾಗ ನೀ ಏನು ಚಿಂತೆ ಮಾಡಕ್ ಹೋಗ್ಬ್ಯಾಡ್ದೆ. ಆ ಮತ್ತೆ ಇನ್ಮ್ಯಾಗ ನನಗೆಲ್ಲ ಒಳ್ಳೇದಾಕೈತಿ ತಗೋ. ಆ ಇನ್ನೇನ ಅಪ್ಪಗುನು ಪರ್ಮಿಟ್ ಆಕೈತಿ ಈಗ.
ರೀ, ನಮ್ ದೊಡ್ಡ ಮಗ್ಗ ಎಷ್ಟು ತಿಳುವಳಿಕೆ ಐತ್ ನೋಡ್ರಿ. ಅವ ಎಷ್ಟು ಶಾಣೆ ಆತ ನೋಡ್ರಿ. ಅಲ್ರಿ, ಸಾಹೇಬ್ರು ನಿಮಗ ಪರ್ಮನೆಂಟ್ ಮಾಡ್ಕೊಳಂಗಿಲ್ಲ ಕೆಲ್ಸಕ್ಕೆ ಅನ್ನದ್ರಾಗಂದ್ರ ಹೋಗವ ಅವ್ರ ಕಾಲಿಗೆ ಬಿದ್ದರಿ ನೋಡ್ರಿಪ್ಪ. ಎಷ್ಟ್ ಶಾಣೆ ಐತ್ ನೋಡ್ರಿ ಹುಡುಗ. ಹಾ, ಅವ್ರು ಅವ ಹೋಗಿ ಕಾಲಿಗೆ ಬಿದ್ದ ಅಂತಂದ್ ಹೇಳಿ ಅವ್ರ ಮನ್ಸ ಕರಿತ್ರಿ. ಕರಿಗಿ ಮತ್ತ ನಿಮಗ ಪರ್ಮನೆಂಟ್ ಮಾಡ್ಕೊಂಡ್ರಿ ಅವ್ರು. ಆ ಅದ ಅವ್ ಮಾಡಾಕ್ ಇಚ್ಚಲ್ರಿ, ದೇವ್ರು ಅವ್ನ್ ತಲೆಗ್ ಹಾಕ್ಯಾನ್ರಿ, ಬುದ್ಧಿ ಹಾಕ್ಯಾನ್ರಿ ಅಂತದ. ಹಂಗ್ ಮಾಡಿದ್ರ ಹಂಗ ಆಕತಿ ಅಂತ ಹೇಳಿ. ಆ, ಎಲ್ಲಾ ದೇವ್ರ ಲೀಲೆರಿಪ್ಪ. ನಾವ್ ಮಾಡದ್ರಾಗ ಏನೈತ್ರಿ ಮನುಷ್ಯರ್ ಮಾಡೋದ್ರಾಗ.
ಹೌದ, ನೀ ಹೇಳೋದ ಸರಿ ಐತಿ. ನಮ್ಮ ಮಗ ಬಾಳ್ ಶಾನೆ ಅದಾನವ.